ಈ ಚುನಾವಣೆಯ ಸಂದರ್ಭದಲ್ಲಿ ಕರ್ನಾಟಕ ಎತ್ತುತ್ತಿರುವ ಪ್ರಶ್ನೆಗಳು ಇಡೀ ದೇಶದ ಗಮನ ಸೆಳೆದಿದೆ. ಹಲವು ಕಾರಣಗಳಿಂದಾಗಿ ಈ ಚುನಾವಣೆಗೆ ಬಹಳ ಮಹತ್ವ ಇದೆ. ಕಳೆದ 6-7 ದಶಕಗಳ ಸ್ವಾತಂತ್ರ್ಯ ನಂತರದ ಭಾರತದ ರಾಜಕೀಯದ ಅನುಭವ, ಆಡಳಿತದ ಅನುಭವ ಏನು ಹೇಳ್ತಾ ಇದೆ ನಮಗೆ ಅಂತಂದರೆ, ಒಕ್ಕೂಟ ವ್ಯವಸ್ಥೆಯಿಂದ ನಾವು ಕೇಂದ್ರೀಕರಣದ ಕಡೆಗೆ ಸ್ವಿಚ್ ಓವರ್ ಆಗ್ತಾ ಇದೆ, ಚಲಿಸ್ತಾ ಇದೆ. ಆಡಳಿತ ಒಕ್ಕೂಟ ವ್ಯವಸ್ಥೆಯಿಂದ ಕೇಂದ್ರೀಕರಣದ ಕಡೆಗೆ ಚಲಿಸ್ತಾ ಇದೆ. ರಾಜ್ಯ ಸರ್ಕಾರಗಳನ್ನು ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಸಂಪನ್ಮೂಲಗಳ ಕೊರತೆಯಿಂದ ನರಳುವ ಸ್ಥಿತಿಗೆ ದೂಡುವಂಥ ಒಂದು ಹೊಸ ಆಡಳಿತ ವ್ಯವಸ್ಥೆ ಇಲ್ಲಿ ರೂಪುಗೊಳ್ತಾ ಇದೆ. ನಮ್ಮ ರಾಜ್ಯದ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಹೆಮ್ಮೆಗಳನ್ನು ಹುಸಿ ದೇಶಭಕ್ತಿಯ ಅಮಲಿನಲ್ಲಿ ಇದನ್ನು ಬದಿಗೆ ಸರಿಸುವಂಥ, ಇದನ್ನು ನಗಣ್ಯಗೊಳಿಸುವಂಥ ಒಂದು ಪ್ರಕ್ರಿಯೆ ವ್ಯವಸ್ಥಿತವಾಗಿ ನಡೀತಾ ಇದೆ ಈ ದೇಶದಲ್ಲಿ. ಹಾಗಾಗಿ ಈ ಚುನಾವಣೆ ಯಾಕೆ ಮುಖ್ಯ ನಮಗೆ ಅಂತಂದರೆ, ಯಾರು ಸಾಮಾಜಿಕ ನ್ಯಾಯ, ಸರ್ವಧರ್ಮ ಸಹಬಾಳ್ವೆಯ ಪರವಾಗಿದ್ದಾರೆ ಅವರು ನಮ್ಮ ನೈಜ ಪ್ರತಿನಿಧಿ. ಯಾರು ಈ ಕನ್ನಡ ನಾಡಿನ ಹಕ್ಕು ಬಾಧ್ಯತೆಗಳ ಬಗ್ಗೆ ದನಿ ಎತ್ತಾ ಇದ್ದಾರೆ ದಿಟ್ಟತನದಿಂದ, ಅದು ತೆರಿಗೆಯ ವಿಚಾರ ಇರ್ಬೋದು, ಸಂಪನ್ಮೂಲಗಳ ಹಂಚಿಕೆಯ ವಿಚಾರ ಇರ್ಬೋದು, ಉದ್ಯೋಗಗಳ ವಿಚಾರ ಇರ್ಬೋದು, ಯಾವುದೇ ವಿಚಾರದಲ್ಲಿ ಈ ನಾಡಿನ ಪರವಾಗಿ ಯಾರು ದಿಟ್ಟತನದಿಂದ ದನಿ ಎತ್ತಾ ಇದ್ದಾರೆ ಅವರು ನಮ್ಮ ಬಂಧು, ಅವರು ನೈಜ ಜನಪ್ರತಿನಿಧಿ. ಅಷ್ಟೇ ಅಲ್ಲ, ಕರ್ನಾಟಕ ಎತ್ತುತ್ತಾ ಇರುವಂಥ ಈ ಪ್ರಶ್ನೆಗಳನ್ನು ಇವತ್ತು ದೇಶದ ಹಲವು ರಾಜ್ಯಗಳಲ್ಲಿ ಜನ ಇದನ್ನು ಗಮನಿಸ್ತಾ ಇದ್ದಾರೆ. ನಿಜವಾದ ಸಂಗತಿಗಳು, ಚುನಾವಣೆಯಲ್ಲಿ ಚರ್ಚೆ ಆಗಬೇಕಾಗಿರುವಂಥ ನೈಜ ಸಂಗತಿಗಳು ಇವೇ ಆಗಿವೆ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಇರ್ಬೋದು, ಇದನ್ನು ಒಳಗೊಂಡಂತೆ ಕರ್ನಾಟಕ ರಾಜ್ಯದ ಜನತೆ ವಿವೇಚನೆಯಿಂದ ಯೋಚನೆ ಮಾಡಬೇಕು. ಈ ನಾಡಿಗೆ, ಈ ದೇಶಕ್ಕೆ ಒಳಿತಾಗುವಂಥ ವಿಚಾರಗಳನ್ನು ಮಾನದಂಡವಾಗಿ ಇಟ್ಟುಕೊಂಡವರು ಚುನಾವಣೆಯಲ್ಲಿ ಪಾಲ್ಗೊಳ್ಳಬೇಕು, ಮತ ಚಲಾವಣೆ ಮಾಡಬೇಕು. ಆ ಮೂಲಕ ಕರ್ನಾಟಕಕ್ಕೆ ಮತ್ತು ಭಾರತದ ಒಕ್ಕೂಟಕ್ಕೆ ಒಳಿತಾಗುವಂಥ ಒಂದು ನಿರ್ಣಯವನ್ನು ಮಾಡಲಿ ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ.